ಬಂಧುಗಳೇ, ನಮಸ್ಕಾರ. ನಾನು ನಿಮ್ಮ MP Mudali. ಬಂಧುಗಳೇ, ತಮಗೆಲ್ಲ ಗೊತ್ತಿರೋ ಹಾಗೆ ಬೀದರ್ ಬ್ರಿಮ್ಸ್ನ ಅವಾಂತರಗಳ ಬಗ್ಗೆ ಸಾಕಷ್ಟು ವರದಿ ಮಾಡಲಾಗಿದೆ. ಆದಾಗೂ ಕೂಡ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಈಶ್ವರ್ ಖಂಡ್ರೆ ಅವರು ಯಾವತ್ತೂ ತಮ್ಮ ಕಿವಿ ಮೇಲೆ ಹಾಕೊಳ್ಳೋದೇ ಇಲ್ಲ. ಯಾಕಂದ್ರೆ ಅವರ ಅವಧಿಯಲ್ಲಿ, ಅಂದ್ರೆ ಕಳೆದ ಇದರಲ್ಲಿ ಅವರ ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದರು. ಅವರ ಅಧ್ಯಕ್ಷತೆಯಲ್ಲಿ, ಅವರು ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಕಾಲಘಟ್ಟದಲ್ಲಿ ಬ್ರಿಮ್ಸ್ನ ಉದ್ಘಾಟನೆ ಕೂಡ ನೆರವೇರಲಾಗಿತ್ತು. ಅದು ಸಿದ್ದರಾಮಯ್ಯ ಅವರೇ ಮುಖ್ಯಮಂತ್ರಿಯಾಗಿದ್ದರು. ಆ ಒಂದು ಗಳಿಗೆಯಲ್ಲಿ ಬೀದರ್ ಬ್ರಿಮ್ಸ್ಗೆ ಉದ್ಘಾಟನೆ ಮಾಡಲಿಕ್ಕೆ ಬಂದಂತ ರಾಜ್ಯದ ಘಟಾನುಘಟಿ ನಾಯಕರು ಕೂಡ ಅಲ್ಲೇ ಇದ್ರು. ಶರಣ್ ಪ್ರಕಾಶ್ ಪಾಟೀಲ್ ಕೂಡ ಅದೇ ಸಚಿವರಾಗಿದ್ದರು, ಈಗಲೂ ಕೂಡ ಅದೇ ಸಚಿವರಾಗಿದ್ದಾರೆ. ಈಶ್ವರ್ ಖಂಡ್ರೆ ಕೂಡ ಜಿಲ್ಲಾ ಉಸ್ತುವಾರಿ ಮಂತ್ರಿಯಾಗಿದ್ದಾರೆ. ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಯಾಗಿದ್ದಾರೆ. ಆದರೆ ಬ್ರಿಮ್ಸ್ನಲ್ಲಿ ನಡೆದಿರುವಂತಹ ಅಕ್ರಮಗಳ ಬಗ್ಗೆ ಇವತ್ತು ಬೆಳಕು ಚೆಲ್ಲುತ್ತಿರುವಂತಹ ಈಶ್ವರ್ ಖಂಡ್ರೆ ಅವರು ಇಷ್ಟು ದಿನಗಳ ಕಾಲ ಯಾಕೆ ನೆನಪು ಮಾಡಲಿಲ್ಲ ಅನ್ನೋದನ್ನ ನಾವಿಂದಷ್ಟು ಚರ್ಚೆ ಮಾಡಬೇಕಾಗಿದೆ. ಬಂಧುಗಳೇ, ಬ್ರಿಮ್ಸ್ನ ನಂಬಿಕೊಂಡು ಅನೇಕ ಜನ ಬಡವರು ಮತ್ತು ನಿರ್ಗತಿಕರು ಬರ್ತಕ್ಕಂಥ ಈ ಒಂದು ಸರ್ಕಾರಿ ಆಸ್ಪತ್ರೆ. ಈ ಆಸ್ಪತ್ರೆ ಅವಾಂತರಗಳು ನೋಡಿದ್ರೆ ನಿಜಕ್ಕೂ ವಾಕರಿಕೆ ಬರುತ್ತೆ. ಒಂದ್ ಕಡೆಯಿಂದ ಈ ತನಿಖೆ ಮಾಡೋದಂತೂ ಸೂಕ್ತವಾಗಿದೆ. ನಾನು ಕೂಡ ಈಶ್ವರ್ ಖಂಡ್ರೆ ಅವರಿಗೆ ನಾನು ಬೆಂಬಲ ಸೂಚಿಸ್ತೀನಿ. ಆದರೆ ತಮ್ಮ ಅಧೀನದಲ್ಲಿ ಬರ್ತಕ್ಕಂಥ PWD ಇಂಜಿನಿಯರ್ಸ್ಗಳು ಇದೆಲ್ಲ ಹೇಗೆ ಕಟ್ಟಡ ಕಟ್ಟಿದ್ರು, ಹೇಗೆ ಇದನ್ನೆಲ್ಲ ನೀರು ಬಂದು ಸಂಗ್ರಹವಾಗ್ತಾ ಇದೆ, ಯಾವ ಕಾರಣಕ್ಕಾಗಿ ಆಗ್ತಾ ಇದೆ ಎಂಬುದು ಕೂಡ ತನಿಖೆ ಮಾಡಬೇಕಾಗಿದೆ. 140 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ಬೀದರ್ ಬ್ರಿಮ್ಸ್ನ ಅಕ್ರಮ ಕುರಿತು ಈಶ್ವರ್ ಖಂಡ್ರೆ ಅವರು ನಿನ್ನೆ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಒಂದು ವಾರದೊಳಗಾಗಿ ತನಿಖೆ ಕುಂದಿರಿಸ್ತೀವಿ, ಇದಕ್ಕ ನಿವೃತ್ತಿ ನ್ಯಾಯಾಧೀಶರು ಕೂಡ ಇದಕ್ಕೆ ತನಿಖೆ ಮಾಡಲಿಕ್ಕೆ ಬರ್ತಾರೆ ಅಂತಕ್ಕಂಥ ಮಾತು ಹೇಳಿದ್ದು ಸ್ವಾಗತಾರ್ಹ ಮತ್ತು ಅವರ ಇಡೀ ತಂಡಕ್ಕೆ ನಾವು ಸ್ವಾಗತ ಮಾಡ್ತೀವಿ. ಯಾಕಂದ್ರೆ ಅದು ಬಡವರು, ನಿರ್ಗತಿಕರು ಬೇಕಾಗಿರ್ತಕ್ಕಂಥ ಈ ಒಂದು ವ್ಯವಸ್ಥೆಗೆ ಅಲ್ಲಿರ್ತಕ್ಕಂಥ ಕೋಟ್ಯಾಂತರ ರೂಪಾಯಿಗಳನ್ನ ಹಗರಣ ಮಾಡಿಕೊಂಡು ಹೋಗಿದಂತ ಅನೇಕ ಅಧಿಕಾರಿಗಳು ಇವತ್ತು ಎಲ್ಲಿದ್ದಾರೆ? ಇವತ್ತು ಬೀದರ್ನ ವೈದ್ಯಕೀಯ ವಿಜ್ಞಾನ ಸಂಸ್ಥೆ ಬ್ರಿಮ್ಸ್ನಲ್ಲಿ ನಡೆದಿರುವಂತಹ ಅಕ್ರಮ ತನಿಖೆಗಳನ್ನ ಮಾಡುತ್ತೇವೆ ಎಂದು ಈಶ್ವರ್ ಖಂಡ್ರೆ ಅವರು ನಿನ್ನೆ ಮಾಧ್ಯಮದೊಂದಿಗೆ ಮಾತನಾಡ್ತಾ, ಬ್ರಿಮ್ಸ್ಗೆ ಒಂದು ಕಾಯಕಲ್ಪ ಕೊಡುವ ನಿಟ್ಟಿನಲ್ಲಿ ನಿವೃತ್ತ ನ್ಯಾಯಾಧೀಶರಿಂದ ತನಿಖೆ ಮಾಡಲಾಗ್ತಿದೆ ಅಂತಕ್ಕಂಥ ಮಾತನ್ನು ಕೂಡ ಅವರು ಹೇಳಿದ್ದಾರೆ. ಅದನ್ನ ಆ ವರದಿಯನ್ನು ಆಧರಿಸಿ ಅವರ ಸಂಬಂಧಪಟ್ಟಂತವರ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಲಾಗುವುದು ಎಂದು ಸಹ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಮಾಹಿತಿಗಳನ್ನು ನೀಡಿದ್ದಾರೆ.
ಒಟ್ಟಾರೆಯಾಗಿ ಹೇಳಬೇಕಾದ್ರೆ ಈ ವಿಚಾರದಲ್ಲಿ ಬ್ರೀಮ್ಸ್ನ ಅಕ್ರಮಗಳ ಬಗ್ಗೆ ಈಗಾಗಲೇ ವೈದ್ಯಕೀಯ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಶರಣ್ ಪ್ರಕಾಶ್ ಪಾಟೀಲ್ ಅವ್ರಿಗೂ ಗೊತ್ತಿದೆ, ಏನೆಲ್ಲ ಆಗ್ತಾ ಇದೆ, ಏನೆಲ್ಲ ಮಾಡಿದ್ದಾರೆ, ಏನೆಲ್ಲ ತಗೊಂಡಿದ್ದಾರೆ, ಎಷ್ಟು ಜನ ತಿಂದುಕೊಂಡು ಹೋಗಿದ್ದಾರೆ ಅನ್ನೋದು ಕೂಡ ಎಲ್ಲರಿಗೂ ಸರ್ವಸಾಮಾನ್ಯ ಗೊತ್ತಿರುವಂತ ಮಾತಿದು. ಈಶ್ವರ್ ಖಂಡ್ರೆ ಏನು ಮುಚ್ಚಿ ಉಳಿದಿಲ್ಲ. ಈ ಒಂದು ವಿಚಾರಕ್ಕೆ ಅನುಗುಣವಾಗಿ ಅಕ್ರಮಗಳ ಕುರಿತು ಬೀದರ್ ಜಿಲ್ಲಾಧಿಕಾರಿ ಕೂಡ ವರದಿಯನ್ನು ಸಲ್ಲಿಸಿದ್ದಾರೆ ಎನ್ನುವಂತ ಮಾತು ಕೂಡ ಹೇಳಿದ್ದಾರೆ. ಶಿಲ್ಪಾ ಶರ್ಮಾ ಅವರು ಒಂದು ವಾರದಲ್ಲಾಗ್ಲಿ 2 ವಾರದಲ್ಲಿ ಮತ್ತೆ ಅವರು ವಿಸಿಟ್ ಮಾಡೇ ಮಾಡ್ತಾರೆ, ಅಲ್ಲಿ ನೋಡ್ತಾನೆ ಇದ್ದಾರೆ. ಬಡವರ ಬಗ್ಗೆ ಕಾಳಜಿ ಇದೆ ಜಿಲ್ಲಾಧಿಕಾರಿಗಳಿಗೆ, ನಾನು ಕೂಡ ಅದಕ್ಕೆ ಪ್ರಶಂಸೆಯನ್ನು ವ್ಯಕ್ತಪಡಿಸ್ತೀವಿ. ಆದರೆ ಅಲ್ಲಿ ಒಂದಲ್ಲ ಎರಡಲ್ಲ ನೂರಾರು ಹಗರಣಗಳು ಇದಾವೆ. ಅದಕ್ಕೆಲ್ಲ ಭಾಗಿದಾರಾಗಿದ್ದವರು ಯಾರು ಅನ್ನೋದನ್ನ ಪತ್ತೆ ಹಚ್ಚಬೇಕಾಗಿದೆ. ನಮಗೆ ಮೂಲ ಇದರ ಸಮಸ್ಯೆ ನಮಗೆ ಕಾಡ್ತಾ ಇರೋದು ಬ್ರೀಮ್ಸ್ನ ಕಟ್ಟಡದಲ್ಲಿ ಇರ್ತಕ್ಕಂಥ ಈ ನೀರುಗಳು ನಿಂತ್ಕೊಂಡಿದಾವಲ್ಲ, ನೀರುಗಳು ಯಾಕೆ ನಿಂತ್ಕೊಂಡಿದ್ದಾವೆ, ಮಳೆ ನೀರು ಸಂಗ್ರಹವಾಗ್ತಾ ಇದೆ, ಯಾಕೆ ಅದನ್ನು ನೀವು ಅದನ್ನು ಸರಿಪಡಿಸ್ತಾ ಇಲ್ಲ, ಅದಕ್ಕೆ ಕೋಟ್ಯಾಂತರ ರೂಪಾಯಿಗಳನ್ನು ತೆಗೆದುಕೊಂಡು ಬಂದು ಅಲ್ಲಿ ಖರ್ಚು ವೆಚ್ಚ ಮಾಡ್ತಾ ಇದ್ದೀರಿ, ಯಾವ ಪುರುಷಾರ್ಥಕ್ಕಾಗಿ ಮಾಡ್ತಾ ಇದ್ದೀರಿ ಅಂತಕ್ಕಂಥ ಮಾತನ್ನ ನಾವಿಲ್ಲಿ ಹೇಳಬೇಕಾಗಿದೆ. ಅವತ್ತಿನ PWD ಸಂಬಂಧಪಟ್ಟಂತ ಅಧಿಕಾರಿಗಳ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಬೇಕು ಮೊದಲನೇದು. ಎರಡನೇದಾಗಿ ಸಂಬಂಧಪಟ್ಟ ಜೈಗಳು ಮತ್ತು ಇಂಜಿನಿಯರ್ಗಳು ಕೂಡ ಕೋಟ್ಯಾಂತರ ರೂಪಾಯಿಯನ್ನ ಕೊಳ್ಳೆ ಹೊಡ್ಕೊಂಡು ಹೋಗಿದ್ದಾರೆ, ಅವ್ರ ಮೇಲೆ ತನಿಖೆ ಆಗಬೇಕು. ಸಂಬಂಧಪಟ್ಟಂತ PWD ಸಂಬಂಧಪಟ್ಟಂತ ಎಲ್ಲ ಅಧಿಕಾರಿಗಳನ್ನ ನ್ಯಾಯಾಂಗ ತನಿಖೆ ಒಳಪಡಿಸಬೇಕು. ಇವರಿಗೆ ಮಂಪರ್ ಪರೀಕ್ಷೆ ಕೂಡ ಮಾಡಿದ್ರೆ ತಪ್ಪೇನಿಲ್ಲ ಅಂತಕ್ಕಂಥ ಮಾತನ್ನ ಈಶ್ವರ್ ಖಂಡ್ರೆಗೆ ನಾವು ಈ ಮೂಲಕ ಮನವಿ ಮಾಡ್ಕೊಳ್ತಾ ಇದೀವಿ. ಮೊದಲನೇ ಪಾಯಿಂಟ್ ನಮ್ಗೆ ಇಲ್ಲಿ ಉದ್ಭವ ಆಗದೆ ನೀರಿನ ಸಮಸ್ಯೆ, ನೆಲಮಹಡಿಯಲ್ಲಿರ್ತಕ್ಕಂಥ ನೀರಿನ ಸಮಸ್ಯೆ, ಆ ವಿಚಾರವಾಗಿ ಈಗಾಗಲೇ 2-3 ಕೋಟಿ ರೂಪಾಯಿ ಕೂಡ ತಂದಿದ್ದೀರಿ. ಆ 2-3 ರೂಪಾಯಿ ಕೋಟಿನ ತಂದು ಕೆಲಸ ಮಾಡೋಕ್ಕಿಂತ ಮುಂಚೆ PWDಗೆ ಸಂಬಂಧಪಟ್ಟಂತ, ಅಂದ್ರೆ ಅವತ್ತಿನ ಈ ಒಂದು ಕಟ್ಟಡ ನಿರ್ಮಾಣವಾದಂತಹ ಸಂದರ್ಭದಲ್ಲಿ ಯಾವೆಲ್ಲ ಅಧಿಕಾರಿಗಳಿದ್ರು, ಯಾರೆಲ್ಲ ಇಂಜಿನಿಯರ್ಸ್ಗಳಿದ್ರು, ಯಾರೆಲ್ಲ ಜೈಗಳಿದ್ರು, ಅವ್ರ ಮೇಲೆ ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ಳಿ. ಅವ್ರು ಮಾಡಿರ್ತಕ್ಕಂಥ ಎಡವಟ್ಟೆ ಇಲ್ಲಿವರೆಗೂ ಹಾಳಾಗ್ತಾ ಇದೆ. ಅವ್ರು ಮಾಡಿರ್ತಕ್ಕಂಥ ಈ ಒಂದು ತಪ್ಪಿನಿಂದಾಗಿ ಇವತ್ತು ಬ್ರೀಮ್ಸ್ ಕುಸಿದು ಬೀಳುವಂತ ಹಂತಕ್ಕೆ ಬಂದು ನಿಂತಿದೆ ಅಂತಕ್ಕಂಥ ಮಾತನ್ನ ನಾವು ಹೇಳ್ತಾ ಇದ್ದೀವಿ. ಈಶ್ವರ್ ಖಂಡ್ರೆ ಅವರೇ, ನೀವು ತನಿಖೆ ಯಾರ ಮೇಲೆ ಮಾಡ್ತಿರೋ ಗೊತ್ತಿಲ್ಲ, ಆದರೆ ಮೊದಲನೇ ಪಾಯಿಂಟ್ ನಮ್ಗೆ ಗೊತ್ತಾಗಬೇಕಾಗಿರೋದು PWD ಸಂಬಂಧಪಟ್ಟಂತ ಅಧಿಕಾರಿಗಳ ಮೇಲೆ. ಅವ್ರ ಮೇಲೆ SIT ಮಾಡ್ತಿರೋ, CBI ಮಾಡ್ತಿರೋ, ಮತ್ತೆ ಮಾಡ್ತಿರೋ ಗೊತ್ತಿಲ್ಲ, ಆದ್ರೆ ಅವರನ್ನ ಅಲ್ಲಿರ್ತಕ್ಕಂಥ ಜೈ ಇಂಜಿನಿಯರ್ಸ್ ಮತ್ತು ಅಧಿಕಾರಿಗಳನ್ನ ತಂದು ಕೂಡಿ ಹಾಕಿ ಅವರನ್ನ ಸರಿಪಡಿಸ್ಕೊಳ್ಳಿ. ಯಾಕಂದ್ರೆ ಯಾವುದೋ ಒಂದು ವಸ್ತು ತಗೊಳ್ಬೇಕಾದ್ರೆ ಅದಕ್ಕೊಂದು ಎಕ್ಸ್ಪೈರಿ ಡೇಟ್ ಅಂತ ಇರುತ್ತೆ.
ಅಲ್ಲ, ಯಾವ ರೀತಿಯಾಗಿ ಎಕ್ಸ್ಪೈರಿ ಡೇಟ್ ಇರುತ್ತೆ ಅಂದ್ರೆ ಅದಕ್ಕೊಂದು 6 ತಿಂಗಳು, 7 ತಿಂಗಳು, 1 ವರ್ಷ ಅಂತೇಳಿ ಇರುತ್ತೆ. ಆದರೆ ಈ ಒಂದು 140 ಕೋಟಿ ರೂಪಾಯಿ ಕಟ್ಟಡ ಕಟ್ಟಬೇಕಾದಂತಹ ಸಂದರ್ಭದಲ್ಲಿ ಅಧಿಕಾರಿಗಳು ಮಾಡಿರ್ತಕ್ಕಂಥ ನಿಷ್ಕಾಳಜಿತೆಯಿಂದಾಗಿ ಇವತ್ತು ನೆಲಮಾಡಿಯಲ್ಲಿ ನೀರು ನಿಂತ್ಕೊಂಡಿದೆ, ಕೆರೆ ಹಂಗೆ ತುಂಬಿಕೊಂಡು ನಿಂತ್ಕೊಂಡಿದೆ. ಆದರೆ ಅದು ಗಮನ ಹರಿಸ್ತಾ ಇಲ್ಲ. ಒಂದು ದಿವಸ ಇದನ್ನ ಎಲ್ಲ ಒಂದ್ ಕಡೆಯಿಂದ ಆಲೋಚನೆ ಮಾಡಿದ್ರೆ ಕುಸಿದು ಬೀಳುತ್ತೆ, ಅಲ್ಲಿ ಸಾವಿರಾರು ಜನ ಬಡವರು ಸಾಯ್ತಾರೆ. ಈಗಾಗಲೇ ನೀವು ಎಚ್ಚೆತ್ತುಕೊಳ್ಳಬೇಕು. ಸಂಬಂಧಪಟ್ಟಂತ PWD ಇಲಾಖೆ ಈಗ ಏನ್ ಕೆಲಸ ಮಾಡ್ತಾ ಇದೆ, ಯಾಕೆ ಅವ್ರ ಮೇಲೆ ಶಿಸ್ತು ಕ್ರಮ ಕೈಗೊಳ್ತಾ ಇಲ್ಲ, ಅವ್ರು ಎಲ್ಲಿದ್ದಾರೋ, ಯಾವ ಕೆಲಸ ಮಾಡ್ತಾರೋ, ಅವರು ಕೆಲಸದಿಂದ ನಿವೃತ್ತಿ ಆದ್ರೂ ಕೂಡ ಅವರನ್ನು ತಂದು ಅವ್ರ ಮೇಲೆ ಶಿಸ್ತು ಕ್ರಮ ಕೈಗೊಂಡು ತಪ್ಪಿಸ್ತರ ಮೇಲೆ ಕ್ರಮ ಕೈಗೊಳ್ಳಬೇಕು ಎನ್ನುವುದು ಪ್ರಮುಖ ಅಂಶವಾಗಿದೆ. ಒಟ್ಟಾರೆ ಹೇಳಬೇಕಾದ್ರೆ ಒಂದು ರೀತಿಯಿಂದ ಅಲ್ಲಿ ಆಲೋಚನೆ ಮಾಡಿದ ಪ್ರಕಾರ ಬ್ರೀಮ್ಸ್ ನಿರ್ದೇಶಕರು ಕೂಡ ಒಂದಿಷ್ಟು ಎಲ್ಲೋ ತಪ್ಪುಗಳು ಮಾಡ್ತಾ ಇದ್ದಾರೆ, ಮಾಡ್ತಾ ಇಲ್ಲ ಅಂತ ನಾವು ಹೇಳ್ತಾನೂ ಇಲ್ಲ. ಹಣವಿದ್ದರೂ ಕೂಡ ಹಣವಿಲ್ಲ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಔಷಧಿಗಳು ಸಿಗ್ತಾ ಇಲ್ಲ, ಇಂಜೆಕ್ಷನ್ಗಳು ಸಿಗ್ತಾ ಇಲ್ಲ. ನೀವೆಲ್ಲ ಹೇಳೋದು ನಮಗೂ ಕೂಡ ಸರಿ ಇದೆ. ಅಲ್ಲಿ ಬಹಳಷ್ಟು ರೀತಿಯಿಂದ ಜನರು ತೊಂದರೆಗೀಡಾಗ್ತಾ ಇದ್ದಾರೆ. ಅಲ್ಲಿ ಬ್ರೀಮ್ಸ್ಗೆ ಬಂದ್ರೆ ಸಾಯಕ್ ಮಾತ್ರ ಹೋಗ್ಬೇಕು ಅನ್ನೋಂಥ ಮಟ್ಟಕ್ಕೆ ಬಂದು ನಿಂತ್ಕೊಂಡಿದ್ದಾರೆ ಬೀದರ್ ಜಿಲ್ಲೆಯ ಬಡ ಜನರು. ಇದು ಬಡ ಜನರ ಒಂದು ಜೀವನಡಿಯಾಗಿರ್ತಕ್ಕಂಥ ಈ ಒಂದು ಬ್ರೀಮ್ಸ್ ಆಸ್ಪತ್ರೆ, ಅಲ್ಲಿ ಹೋದ್ರೆ ಸಾಕು, ಎಲ್ಲೋ ಒಂದ್ ಕಡೆ ನಮ್ಮನ್ನು ಕೊಲ್ತಾರೆ ಅಂತಕ್ಕಂಥ ಭಯ ಹುಡ್ತಾ ಇದೆ. ಅಲ್ಲಿ ಯಾವುದೇ ನಮಗೆ ವಸ್ತುಗಳು ಸಿಗ್ತಾ ಇಲ್ಲ, ಇಂಜೆಕ್ಷನ್ ಸಿಗ್ತಾ ಇಲ್ಲ, ಗುಳಿಗೆ ಸಿಗ್ತಾ ಇಲ್ಲ, ಮಾತ್ರೆಗಳು ಸಿಗ್ತಾ ಇಲ್ಲ, ಏನು ಸಿಗ್ತಾ ಇಲ್ಲ. ಕನಿಷ್ಠ ಸೌಜನ್ಯಕ್ಕಾದ್ರೂ ಕರೆಂಟ್ ಕೂಡ ಸಿಗ್ತಾ ಇಲ್ಲ. ಇದ್ದವರಿಗೆ ಒಂದಿಷ್ಟು ಬೆಳಕಾದ್ರೂ ಸಿಗ್ತಾ ಇಲ್ಲ. ಆ ಮಟ್ಟಕ್ಕೆ ಅಕ್ರಮ ನಡೀತಾ ಇದೆ. ನಾವು ಅದಕ್ಕೆ ಸ್ವಾಗತ ಮಾಡ್ತೀವಿ. ಸಂಬಂಧಪಟ್ಟಂತ ಡಿ ಗ್ರೂಪ್ ನೌಕರ ಆಗಿರ್ಬೋದು ಅಥವಾ 40 ಜನ ಏನು ವೈದ್ಯರ ನೇಮಕ ಮಾಡಿಕೊಂಡಿದ್ದಾರೆ ಅಕ್ರಮವಾಗಿ ಅಂತಕ್ಕಂಥ ಮಾತಿದೆ, ಅದನ್ನೂ ಕೂಡ ತನಿಖೆ ಮಾಡ್ರಿ. ಒಂದನೇದಾಗಿ ಫಸ್ಟ್ ಆಫ್ ಆಲ್ ಹೇಳ್ಬೇಕಾದ್ರೆ ಬ್ರೀಮ್ಸ್ ನ ಕಟ್ಟಡ ಸುಧಾರಿಸ್ಕೊಳ್ಬೇಕಾದ್ರೆ ಆ ನೀರುಗಳು ಬಂದು ಯಾಕೆ ನಿಲ್ತಾ ಇದ್ದಾವೆ, ಯಾಕೆ ಇಲ್ಲಿ ನೀರುಗಳನ್ನ ಗುಂಡಿ ಕೊತ್ಕೊಂಡು ನಿಂತ್ಕೊಂಡಿದೆ, ಅದ್ರ ಬಗ್ಗೆ ಪ್ರಮುಖವಾದಂತಹ ವಿಷಯವನ್ನ ಇಲ್ಲಿ ನಾವು ವಿಚಾರ ಮಾಡಬೇಕಾಗಿದೆ. PWD ಸಂಬಂಧಪಟ್ಟಂತ ಅಧಿಕಾರಿಗಳು ಕೂಡ ಇವತ್ತು ಅಲ್ಲಿ ನಿಂತ್ಕೊಂಡು ಕೆಲಸ ಮಾಡಬೇಕಾಗಿತ್ತು, ಅದನ್ನು ಮಾಡಿಲ್ಲ. ಹಾಗಾಗಿ ಈ ಒಂದು ಅವಾಂತರ ಸೃಷ್ಟಿಯಾಗಿದೆ. ಅದಾದ ನಂತರದಲ್ಲಿ ಅಲ್ಲಿ ಸರಿಯಾದ ರೀತಿಯಿಂದ ಸಂಬಳ ಕೊಡ್ತಾ ಇಲ್ಲ, ಅದನ್ನು ಕೂಡ ಚೆನ್ನಾಗಿದೆ. ನೀವು ಹೇಳ್ತಕ್ಕಂಥ ನಾವು ಸ್ವಾಗತ ಮಾಡ್ತೀವಿ. 40 ಜನರಿಗಿಂತ ಹೆಚ್ಚು ಜನ ವೈದ್ಯರನ್ನು ನೀವು ನೇಮಕಾತಿ ಮಾಡ್ಕೊಂಡಿದ್ದಾರೆ, ನಿಯಮವನ್ನು ಉಲ್ಲಂಘಿಸಿ ಎಂದಿರಿ, ಅದನ್ನು ಕೂಡ ಸರಿ ಇದೆ. ಆದರೆ ಅಲ್ಲಿರ್ತಕ್ಕಂಥ ಇನ್ನೊಂದು ಪಾಯಿಂಟ್ ನಿಮ್ಗೆ ಹೇಳ್ತಾ ಇದ್ದೀನಿ. ಇಲ್ಲಿ ಯಾರಿಗೂ ಗೊತ್ತು ಗೊತ್ತಿಲ್ಲದ ಹಾಗೆ 5-5 ಕೋಟಿ ಯಾವುದೋ ಹೆಡ್ಸಿಂದ ಇನ್ನೊಂದು ಹೆಡ್ಸಿಗೆ ಹೋಗುತ್ತೆ. 5 ಕೋಟಿ ರೂಪಾಯಿನ ಯಾವುದೋ ಕಾಮಗಾರಿಗೋಸ್ಕರ ಬ್ರೀಮ್ಸ್ಗೆ ಬಂದ್ರೆ ಅದು ಇನ್ಯಾವುದಕ್ಕೂ ಉಪಯೋಗಿಸ್ಕೊಳ್ಳುವಂತ 5 ಕೋಟಿ ರೂಪಾಯಿ ಕರ್ಮಕಾಂಡನ ನಾವು ನಿಮ್ಗೆ ತಂದು ಕೊಡ್ತೀವಿ, ತನಿಖೆ ಮಾಡಿಸಿ. ಅವತ್ತಿನ ಕಾಲಘಟ್ಟದಲ್ಲಿ ಯಾರಿದ್ರೋ ಅವ್ರ ಮೇಲೆ ತನಿಖೆ ಆಗ್ಲಿ.
ಇಲ್ಲಿ 5 ಕೋಟಿ ರೂಪಾಯಿನ ಟ್ರಾನ್ಸ್ಫರ್ ಮಾಡ್ತಾರೆ, ಇನ್ನೊಂದು ಖಾತೆಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಯಾಕೆ ಈ ಒಂದು ಖಾತೆಯನ್ನ ಟ್ರಾನ್ಸ್ಫರ್ ಮಾಡಕ್ಕೆ ಹೈಯರ್ ಪರ್ಮಿಷನ್ ತಗೊಂಡಿದ್ದಾರಾ? ಅದನ್ನು ಕೂಡ ತನಿಖೆ ಮಾಡಿ. 5-5 ಕೋಟಿ ರೂಪಾಯಿ ತಿಂದು ನೀರು ಕುಡಿತಾರೆ ಅಂದಮೇಲೆ ಲೆಕ್ಕ ಹಾಕೊಳ್ಬೇಕಂತ ಪರಿಸ್ಥಿತಿ ಕೂಡ ಎದುರಾಗಿದೆ. ಒಂದ್ ಕಡೆ ಯಾರೆಲ್ಲ ಈ ಸುದ್ದಿ ನೋಡ್ತಾ ಇದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡೋ ಮೂಲಕ ಸುದ್ದಿವಾಹಿನಿಗೆ ಬೆಂಬಲಿಸಬೇಕಾಗಿ ಈ ಮೂಲಕ ಮನವಿ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಧನ್ಯವಾದಗಳು. ನಮಸ್ತೆ.
ಬ್ರಿಮ್ಸ್ ಆಸ್ಪತ್ರೆ ಇತ್ತೀಚೆಗೆ ಒಂದಿಲ್ಲ ಒಂದು ವಿವಾದಕ್ಕೆ ಸಿಲುಕ್ತಾ ಇರ್ತಕ್ಕಂಥದ್ದು ನಾವು ನೋಡಿದ್ದೇವೆ. ಇದು ಅವ್ಯವಸ್ಥೆ ಆಗರ ಬ್ರಿಮ್ಸ್ ಎಂದೆಲ್ಲ ಶೀರ್ಷಿಕೆ ಎಲ್ಲ ಬರ್ತಾ ಇದೆ. ಹೋದ ಸಲ ನಾನು ಖುದ್ದಾಗಿ ಹೋಗಿ ಭೇಟಿ ಕೊಟ್ಟಿದ್ದೆ. ಭೇಟಿ ಕೊಟ್ಟು ನೆಲಮಡಿಯಲ್ಲಿ ನೀರಿದೆ, ಇದಕ್ಕೆ ಸರಿಪಡಿಸಬೇಕು ಅಂತ ತಾಕೀತು ಮಾಡಿದ್ದೆ. ಮಾಡ್ತೀವಿ ಅಂತೇಳಿ ಹೇಳಿ ಅಲ್ಲಿ ನಿರ್ದೇಶಕರು ಇಲ್ಲಿವರೆಗೆ ಅದನ್ನು ಸರಿಪಡಿಸಿಲ್ಲ.
ಅದಕ್ಕೇನೋ 3 ಕೋಟಿ ರೂಪಾಯಿ ಅನುದಾನ ಬೇಕಂತ ಸರ್, ಸರ್ಕಾರ ಕೊಡ್ತಿಲ್ಲ ಅನ್ನೋ ಒಂದು ಮಾತನ್ನ ಅವರು ಕೂಡ.
ಕೇಳ. ಇದೇ ರೀ ದುಡ್ಡು ಸರ್ಕಾರ ಅವ್ರ ಹತ್ರನೇ 1 ಕೋಟಿ ಇತ್ತು ಗೊತ್ತಾ? ಎಲ್ಲ ಸರ್ಕಾರದ ಮೇಲೆ ಹಾಕುವಂಥದ್ದು ಬೇಕಾಗಿಲ್ಲ. ಇವತ್ತು ಬ್ರಿಮ್ಸ್ ಆಸ್ಪತ್ರೆ ಒಂದು ಸ್ವಾಯತ್ತ ಸಂಸ್ಥೆ ಇದೆ, ಅದಕ್ಕೆ ತನ್ನದೇ ಆದಂಥ ಬೈಲಾಗಳಿದ್ದಾವೆ. ಹೀಗಾಗಿ ನಾನು ಸರ್ಕಾರದ ಮಟ್ಟದಲ್ಲಿ, ನನ್ನ ಮಟ್ಟದಲ್ಲಿ ಅಲ್ಲಿ ಕೆಲವೊಂದು ಬದಲಾವಣೆಯನ್ನು ಮಾಡಿದ್ದೆ. ಕೆಲವೊಂದು ಜನ ಕೋರ್ಟ್ಗೆ ಹೋಗಿ ಸ್ಟೇ ತೊಗೊಂಡ್ರು, ಸ್ಟೇ ವಿಕೆಟ್ ಮಾಡುವಂಥದ್ದು ನಡೀತಾ ಇದೆ. ಈಗ ಹೊಸ ಹೊಸ ಆರೋಪಗಳು ಬಂದಿದೆ. ವಿಶೇಷವಾಗಿ ಇವತ್ತೇನು 40 ಜನ ತಜ್ಞ ವೈದ್ಯರಿಗೆ ನೇಮಕಾತಿ ಮಾಡಿಕೊಂಡಿದ್ದಾರೆ, ಅದಕ್ಕೆ ಯಾವುದೇ ವಾಕಿನ್ ಇಂಟರ್ವ್ಯೂ ಕರೆದಿಲ್ಲ, ಅದಕ್ಕೆ ರೋಸ್ಟರ್ ಫಾಲೋ ಮಾಡಿಲ್ಲ, ಈ ರೀತಿಯಲ್ಲೆಲ್ಲ ಮಾಡಿ ಅವರಿಗೆ ಸಂಬಳನೂ ಕೊಟ್ಟಿಲ್ಲ ಅಂತ. ಅವ್ರ ಜೊತೆಯಲ್ಲಿ ಡಿ ಗ್ರೂಪ್ ಸಿಬ್ಬಂದಿ ಇದ್ದಿದ್ದಾರೆ, ಆ ಸಿಬ್ಬಂದಿಯವರಿಗೂ ಸಂಬಳ ಕೊಟ್ಟಿಲ್ಲ ಅನ್ನುವಂಥದ್ದು ದೂರುಗಳಿದೆ. ಮತ್ತು ಔಷಧಿ ಖರೀದಿ ಮಾಡುವಂಥ ಸಂದರ್ಭದಲ್ಲಿಯೂ ಬರೀ ಕೊಟೇಶನ್ ಮೇಲೆ ಔಷಧಿ ಖರೀದಿ ಮಾಡಿದ್ದಾರೆ, ಟೆಂಡರ್ ಕರೆದಿಲ್ಲ, KTP act ಉಲ್ಲಂಘನೆ ಮಾಡಿದ್ದಾರೆ ಅನ್ನುವಂಥ ದೂರುಗಳಿದೆ. ಇವೆಲ್ಲ ದೂರುಗಳ ಬಗ್ಗೆ ನಾನೊಂದು ಪತ್ರವನ್ನು ಬರೆದು ವೈದ್ಯಕೀಯ ಶಿಕ್ಷಣ ಇಲಾಖೆಗೆ ಇವತ್ತೊಬ್ಬ ರಿಟೈರ್ಡ್ ಜಡ್ಜ್ಗೆ ನೇಮಕ ಮಾಡಿ ಅದರ ಬಗ್ಗೆ ತನಿಖೆ ನಡೀತಾ ಇದೆ. ಹಾಗೆ ಇವತ್ತು ಇದಕ್ಕೆ ತಕ್ಷಣವೇ ಒಂದು ಮೇಜರ್ ಸರ್ಜರಿ ಮಾಡುವಂಥದ್ದು ಅವಶ್ಯಕತೆ ಇದೆ. ನಾನು ನಮ್ಮ ಸ್ನೇಹಿತರಿಗೆ ಹೇಳಿದ್ದೇನೆ, ತತ್ಕ್ಷಣವೇ ಅವರಿಗೆ ಕಾರಣ ಕೇಳಿ ನೋಟಿಸ್ ಕೊಟ್ಟು ಸಮಗ್ರವಾಗಿ ತನಿಖೆನೂ ಮಾಡಿ ಅವ್ರ ಮೇಲೆ ಕ್ರಮನೂ ಆಗಬೇಕು, ಶಿಸ್ತು ಕ್ರಮನೂ ಆಗಬೇಕು ತಪ್ಪಿತಸ್ಥರಿದ್ದರೆ. ಮತ್ತು ಒಂದು ಹೊಸದಾಗಿ ಬ್ರಿಮ್ಸ್ ಸುಧಾರಣೆ ಮಾಡಲಿಕ್ಕೆ ನಮ್ಮ ಸಂಪೂರ್ಣ ಇದಕ್ಕೆ ಒಂದು ಕಾಯಕಲ್ಪ ಕೊಡಬೇಕು ಅನ್ನುವಂಥ ರೀತಿಯಲ್ಲಿ ಇವತ್ತು ಜನಸಾಮಾನ್ಯರಿಗೆ ಉತ್ತಮವಾದಂಥ ಗುಣಮಟ್ಟದ ಆರೋಗ್ಯ ಸೇವೆ ದೊರಕುವಂತೆ ಮಾಡಲಿಕ್ಕೆ ಎಲ್ಲ ರೀತಿಯ ಕ್ರಮಗಳು ತೆಗೆದುಕೊಳ್ತಾ ಇದ್ದೀವಿ. ಒಂದು ವಾರದ ಒಳಗಾಗಿ ಬ್ರಿಮ್ಸ್ಗೆ ಒಂದು ಕಾಯಕಲ್ಪ ಕೊಡ್ತೇವೆ.